ಎಲ್ಲ ತೊಳೆದು ಹಾಕಿ ಬಂದೆ. ಅಷ್ಟನ್ನು ಜಜ್ಜಿಟ್ಕೊಂಡಿದ್ದೆ.
ತುಂಬಾ ಕಡಿಮೆ ರೇಟಿಗೆ ಸಿಗ್ತದೆ.
ವಾಶ್ ಮಾಡಿ ಹಾಕಿದ್ರೆ ಹಕ್ಕಿ.
ಇದು ಬಂದು ಅನಾರ್ಕಲಿ ಕುರ್ತಾ, ಇದು ಬಂದು.
ಹಲೋ ಸ್ನೇಹಿತರೆ, welcome back to my channel. Trip ಇಂದ ಬಂದ್ಮೇಲೆ ಮಾರನೇ ದಿನ ನಾನು ಬಟ್ಟೆ ವಾಶ್ ಮಾಡೋದಕ್ಕೆ ಅಂತ ಬಟ್ಟೆ ಎಲ್ಲ ಸ್ವಲ್ಪ ಡಿವೈಡ್ ಮಾಡ್ಕೊಳ್ತಾ ಇದ್ದೆ. ಇದು ಒಂದೇ ಬ್ಯಾಗ್ ಅಲ್ಲ, ಇನ್ನ ಒಂದ್ ಬ್ಯಾಗ್ ಇದೆ. ಅದರಲ್ಲಿ ಬೆಡ್ಶೀಟು, ಇನ್ನ ಸ್ವೆಟರ್ ಎಲ್ಲ ಇದೆ. ಇವತ್ತು ಸ್ವಲ್ಪ, ನಾಳೆ ಸ್ವಲ್ಪ ತೊಳೆದ್ರೆ ಆಯ್ತು ಅಂತ ಮೊದ್ಲಿಗೆ ಬಟ್ಟೆ ವಾಶ್ ಮಾಡೋದಕ್ಕೆ ಹೋದೆ. ಬಟ್ಟೆ ಎಲ್ಲ ತೊಳೆದ್ ಹಾಕ್ ಬಂದೆ. ಅಷ್ಟ್ರಲ್ಲಿ ಮೀಶೋ ಇಂದ ಒಂದ್ ಎರಡ್ ಪಾರ್ಸಲ್ ಬಂದಿತ್ತು. ಪಾರ್ಸಲ್ ಓಪನ್ ಮಾಡ್ಬಿಟ್ಟು ನೋಡ್ತಾ ಇದ್ದೆ. ಕೊನೆಗೆ ನಾನು ಡೀಟೇಲ್ ಆಗಿ ಈ ಡ್ರೆಸ್ಗಳನ್ನೆಲ್ಲ ತೋರ್ಸಿದೀನಿ. ಹಾಗೆ ಊಟಕ್ಕೆ ಏನ್ ಮಾಡೋದು ಅಂತ ತುಂಬಾ ಹೊತ್ತು ವಿಚಾರ ಮಾಡ್ದೆ ನಾನು. ಏನಾದ್ರೂ ಕ್ವಿಕ್ ಆಗಿ ಮಾಡೋಣ ಇವತ್ತು ಅಂತ ಹೇಳ್ಬಿಟ್ಟು ಎಗ್ ರೈಸ್ ಮಾಡ್ತಾ ಇದ್ದೀನಿ. ಬುಧವಾರ ಆದ್ರಿಂದ ಬುಧವಾರದ ವ್ಲಾಗು ನಾನು ಅಪ್ಲೋಡ್ ಮಾಡ್ತಾ ಇರೋದು. ಎಗ್ ರೈಸ್ ಮಾಡೋದಕ್ಕೆ ನಾನು ಬಾಣ್ಲೆ ಇಟ್ಟಿದ್ದೆ. ಮೊದ್ಲಿಗೆ ಎಣ್ಣೆ ಹಾಕಿದ್ದೆ, ಹಾಗೆ ಮೊಟ್ಟೆನ ಒಡೆದು ಹಾಕ್ತಾ ಇದ್ದೀನಿ. ಮೊಟ್ಟೆನ ಮೊದ್ಲಿಗೆ ಫ್ರೈ ಮಾಡಿ ಎತ್ತಿಟ್ಕೊಂಡು ನಂತರ ಈರುಳ್ಳಿ ಎಲ್ಲ ಫ್ರೈ ಮಾಡ್ಕೊಳ್ಳೋಣ ಅಂತ ಒಂದು ನಾಲ್ಕು ಮೊಟ್ಟೆ ಹಾಕಿದ್ದೆ. ಹಾಗೆ ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಉಪ್ಪು, ಹಾಗೆ ಸ್ವಲ್ಪ ಖಾರ ಪೌಡರ್, ಗರಂ ಮಸಾಲ ಪೌಡರ್ ಎಲ್ಲ ಸೇರ್ಸಿದ್ದೀನಿ. ಇನ್ನ ಪೆಪ್ಪರ್ ಪುಡಿ ಎಲ್ಲಾನು ಕೂಡ ಸೇರ್ಸಿದ್ದೀನಿ. ಇವಾಗ ಇದನ್ನ ನೀಟಾಗಿ ಫ್ರೈ ಮಾಡಿ ಒಂದು ಪ್ಲೇಟಿಗೆ ಎತ್ತಿಟ್ಕೊಳ್ತೀನಿ. ಸ್ವಲ್ಪ ಗಂಟ್ ಗಂಟ್ ತರ ಇರ್ಬೇಕು ಎಗ್ ರೈಸ್ ಅಲ್ಲಿ, ಆವಾಗ್ಲೇ ತಿನ್ನೋದಕ್ಕೆ ಒಂಥರ ಟೇಸ್ಟು. ಹಾಗಾಗಿ ನಾನು ಸ್ವಲ್ಪ ಒಂದೊಂದ್ ನಿಮಿಷ ಬಿಟ್ಬಿಟ್ಟುನು ಈ ತರ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದರ ಹಸಿ ಸ್ಮೆಲ್ ಹೋಗುವರೆಗೂನು ನಾನು ಫ್ರೈ ಮಾಡ್ಕೊಂಡೆ. ನಂತರ ಇದನ್ನ ಒಂದು ಪ್ಲೇಟ್ ಅಲ್ಲಿ ಎತ್ತಿಟ್ಕೊಂಡೆ. ನಂತರ ನಾನು ಇದೇ ಬಾಣ್ಲೆಗೆ ಎಣ್ಣೆ ಹಾಕಿದ್ದೆ. ಹಾಗೇನೆ ನಾನು ಹಸಿಮೆಣಸು, ಶುಂಠಿ ಹಾಗೆ ಬೆಳ್ಳುಳ್ಳಿ ಇವಿಷ್ಟನ್ನು ಜಜ್ಜಿಟ್ಕೊಂಡಿದ್ದೆ, ಅವಷ್ಟನ್ನು ಕೂಡ ಸೇರ್ಸಿದೀನಿ. ನೀಟಾಗಿ ಪೇಸ್ಟ್ ಮಾಡಿ ಹಾಕೊಳ್ಬಹುದು. ನಾನು ಈ ಕುಟ್ಟಣಿಗೆನಲ್ಲಿ ಜಜ್ಜಿರುವಂತದ್ದು ಹಸಿಮೆಣಸು, ಶುಂಠಿ, ಬೆಳ್ಳುಳ್ಳಿನ. ಇವಾಗ ಇದರ ಹಸಿ ಸ್ಮೆಲ್ ಹೋಗುವರೆಗೂ ನಾನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನಂತರ ಇದ್ರ ಜೊತೆನಲ್ಲೇನೆ ಒಂದ್ ಈರುಳ್ಳಿ ಕೂಡ ಕಟ್ ಮಾಡ್ಬಿಟ್ಟು ಸೇರಿಸ್ತಾ ಇದ್ದೀನಿ. ಈರುಳ್ಳಿನೂ ಅಷ್ಟೇನೆ ಕಲರ್ ಚೇಂಜ್ ಆಗುವರೆಗೂ ಫ್ರೈ ಮಾಡ್ಕೊಳ್ಬೇಕು. ಅಂದ್ರೆ ಬೇಯ್ಬೇಕಿದು ನೀಟಾಗಿ. ನಾನು ಸ್ವಲ್ಪ ಉಪ್ಪನ್ನ ಹಾಕ್ಬಿಟ್ಟು ಈರುಳ್ಳಿನ ಫ್ರೈ ಮಾಡ್ಕೊಂಡೆ. ಈರುಳ್ಳಿ ಏನ್ ಸೀದು ಹೋಗಿರ್ಲಿಲ್ಲ, ಈ ಬಾಣ್ಲೆ ಏನ್ ಸೀದೋಗಿತ್ತಲ್ವಾ, ಹಾಗಾಗಿ ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗಿತ್ತು ಅಷ್ಟೇನೆ. ನಾನ್ ಮಧ್ಯ ಮಧ್ಯದಲ್ಲಿ ತಿರುವುತ್ತಾ ಇದ್ದೆ ಆಯ್ತಾ. ಬಾಣ್ಲೆನಲ್ಲಿ ನಾನು ಮೊಟ್ಟೆ ಫ್ರೈ ಮಾಡ್ಕೊಂಡಿದ್ದೆ ಅಲ್ವಾ, ಹಾಗಾಗಿ ಸ್ವಲ್ಪ ತಳ ಹಿಡ್ದ್ಬಿಟ್ಟಿತ್ತು. ಇವಾಗ ನಾನು ಇದ್ರ ಜೊತೆನಲ್ಲೇನೆ ಗರಂ ಮಸಾಲ, ಈ ಪೆಪ್ಪರ್ ಪುಡಿ, ಖಾರ ಪುಡಿ, ಅರಿಶಿನ ಪುಡಿ ಇವಿಷ್ಟನ್ನು ಸೇರ್ಸಿದ್ದೆ. ನಂತರ ನಾನು ರೈಸ್ ಅನ್ನ ಹಾಕ್ತಾ ಇದ್ದೀನಿ. ಇವತ್ತು ಟೊಮೆಟೊ ಸ್ಕಿಪ್ ಮಾಡಿದೀನಿ, ಸೋಯಾ ಸಾಸ್ ಹಾಕಿರೋದ್ರಿಂದ ಮತ್ತೆ ಟೊಮೆಟೊ ಬೇಡ ಅಂತ. ಈ ಸೋಯಾ ಸಾಸ್ ಕೂಡ ಸ್ವಲ್ಪ ಹುಳಿ ಅಂಶ ಇರ್ತದೆ, ಹಂಗಾಗಿ ಜಾಸ್ತಿ ಸೇರ್ಸಿಲ್ಲ ನಾನು, ಒಂದ್ ಸ್ಪೂನ್ ಅಷ್ಟೇನೆ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರ್ಸ್ಬಿಟ್ಟು ಇವಾಗ ನೀಟಾಗಿ ಮಿಕ್ಸ್ ಮಾಡ್ತೀನಿ. ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪು ಕೂಡ ಸೇರ್ಸ್ಕೊಳ್ತೀನಿ. ಹಾಗೇನೆ ಮೊಟ್ಟೆನ ನಾನೇನ್ ಫ್ರೈ ಮಾಡಿ ಎತ್ತಿಟ್ಕೊಂಡಿದ್ದಲ್ವಾ, ಅದನ್ನು ಕೂಡ ಸೇರ್ಸಿದೀನಿ. ಇವಾಗ ನೀಟಾಗಿ ಒಂದೊಳ್ಳೆ ಮಿಕ್ಸ್ ಕೊಟ್ಬಿಟ್ರೆ ಎಗ್ ರೈಸು ರೆಡಿ ಆದ ಹಾಗೇನೆ. ಈ ಬಾಣ್ಲೆ ಸ್ವಲ್ಪ ಚಿಕ್ಕದು, ಇನ್ನ ಈ ಬಾಣ್ಲೆ ಲಿಂಕ್ ಬೇಕಂತಂದ್ರೆ ನಾನು ಕೊಟ್ಟಿರ್ತೀನಿ. ಇದಕ್ಕೆ ಬ್ಲಾಕ್ ಮೆಟಲ್ ಏನೋ ಹೇಳ್ತಾರೆ ಈ ಬಾಣ್ಲೆಗೆ. ಚೆನ್ನಾಗಿದೆ. ಅಂದ್ರೆ ಈ ಕಬಾಬ್ ಎಲ್ಲ ಮಾಡೋದಕ್ಕಂತನೂ ಚೆನ್ನಾಗಿದೆ ಈ ಬಾಣ್ಲೆ. ಲಿಂಕ್ ಬೇಕಂತಂದ್ರೆ ಕೊಟ್ಟಿರ್ತೀನಿ ಆಯ್ತಾ. ಇವಾಗ ನಾನು ಪ್ಲೇಟಿಗೆ ಸರ್ವ್ ಮಾಡ್ತಾ ಇದ್ದೀನಿ. ಎಗ್ ರೈಸ್ ಯಾವಾಗ್ಲೂನು ಬಿಸಿ ಬಿಸಿ ಇದ್ದಾಗ ತಿನ್ಬೇಕು, ಆವಾಗ್ಲೇನೆ ಟೇಸ್ಟ್. ರೈಸ್ ಐಟಮ್ ಏನೇ ಮಾಡಿದ್ರು ಬಿಸಿ ಬಿಸಿ ಇದ್ದಾಗ್ಲೇನೆ ತಿನ್ಬೇಕು. ನಾನು ಒಂದ್ ಎರಡ್ ದಿನ ಇರ್ಲಿಲ್ಲ ಅಲ್ವಾ, ಹಂಗಾಗಿ ಬ್ಲೌಸ್ ಕೂಡ ವಿಜಯತೆ ಹೊಲ್ದ್ಬಿಟ್ಟು ಎಲ್ಲ ಹಂಗೆ ಇಟ್ಟಿದ್ರು. ಸುಮಾರಷ್ಟು ಬ್ಲೌಸ್ ಇತ್ತು, ಕೂತ್ಕೊಂಡು ಕೈ ಹೊಲಿಗೆ ಮಾಡ್ದೆ ಇವತ್ತಿನ ದಿನ. ಬಂದಿದ್ ಮಾರನೇ ದಿನ ಕೊಟ್ಟಿದ್ರು ನನ್ಗೆ, ಎಲ್ಲಾ ಬ್ಲೌಸ್ ಹೊಲ್ದಿಟ್ಟಿದೀನಿ, ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಬ್ಲೌಸ್ ಕೈ ಸ್ಟಿಚ್ ಮಾಡು ಅಂತ. ಅಂತೂ ಇಂತೂನು ರಾತ್ರಿ ಒಳಗಡೆ ಅಷ್ಟು ಬ್ಲೌಸ್ ಅನ್ನು ಕೂಡ ನಾನು ಹುಕ್ಕ ಕಾಜು ಎಲ್ಲ ಹಾಕ್ಬಿಟ್ಟು ರೆಡಿ ಮಾಡ್ದೆ. ಇವಾಗ ವಿಜಯತೆಗೆ ಕೊಟ್ಬಿಟ್ಟು ಬರೋಣ ಅಂತ ಒಂದು ಕವರ್ ಅಲ್ಲಿ ಹಾಕೊಂಡು ಹೋಗ್ತಾ ಇದ್ದೀನಿ. ವಿಜಯತೆಗೆ ಒಂದು ಮಿಸ್ ಕಾಲ್ ಕೊಡ್ತೀನಿ, ಅವ್ರು ಇಲ್ಲಿ ಮೆಟ್ಲ ಹತ್ರ ಕೆಳಗಡೆ ಬರ್ತಾರೆ, ಅಲ್ಲಿ ಕೊಟ್ಬಿಟ್ಟು ಬರ್ತೀನಿ.
ಟ್ರಿಪ್ ಇಂದ ತಂದಿರೋದು ಇದು. ಈ ಚೀಲನೂ ಕೂಡ ಅಲ್ಲೇ ಖರೀದಿ ಮಾಡಿದ್ದು. ಎಲ್ಲಿ ಅಂತಂದ್ರೆ ಹೊರನಾಡಲ್ಲಿ ಖರೀದಿ ಮಾಡಿದ್ದು ಆಯ್ತಾ. ಟ್ರಿಪ್ ಇಂದ ಏನೇನ್ ತಂದೆ ಅಂತ ಕೇಳ್ಬೋದು. ಇದೊಂದು ಕಸೂರಿ ಮೇಥಿ. ಈ ಹೊರನಾಡು ಶೃಂಗೇರಿ ಎಲ್ಲ ಹೋಗ್ತಾ ಇದೀರಿ ಅಂತಂದ್ರೆ ಈ ಗರಂ ಮಸಾಲ ಎಲ್ಲ ಖರೀದಿ ಮಾಡಬಹುದು, ತುಂಬಾ ಕಡಿಮೆ ರೇಟಿಗೆ ಸಿಗ್ತದೆ ಆಯ್ತಾ. ಗರಂ ಮಸಾಲ, ಟೀ ಪೌಡರ್ ಇಂಥದೆಲ್ಲ. ಇದು ನಾನು ಇಲ್ಲಿ ಯಾರನ್ನೆಲ್ಲ ನೋಡಿದ್ದೆ, ಒನ್ ಏಯ್ಟಿ ರುಪೀಸ್ ಈ ಪ್ಯಾಕ್, ಏನ್ ಹೇಳ್ತಾರೆ, ಈ ಬಾಕ್ಸ್ ಅಲ್ಲಿ ಬರ್ತಾ ಇತ್ತು, ಒನ್ ಏಯ್ಟಿ ಏನೋ ಇತ್ತು. ಇದಕ್ಕೆ ಬರೀ ನಾನು ಕೊಟ್ಟಿರೋದು ಫಾರ್ಟಿ ರುಪೀಸು. ಇದನ್ನ ಹೊರನಾಡಲ್ಲಿ ನಾನು ತಗೊಂಡಿರುವಂತದ್ದು ಆಯ್ತಾ. ಏನ್ ದೊಡ್ಡ ದೊಡ್ಡ ಖರೀದಿ ಏನ್ ಮಾಡ್ಲಿಲ್ಲ ನಾನು, ಎಲ್ಲ ಚಿಕ್ಕ ಪುಟ್ಟ ಖರೀದಿ ಅಷ್ಟೇನೆ. ನನ್ನ ಅಕ್ಕ ಸ್ವಲ್ಪ ಜಾಸ್ತಿ ಖರೀದಿ ಮಾಡಿದ್ದಾರೆ. ಏನಂತಂದ್ರೆ ಈ ಪ್ಲಾಜೋ ಪ್ಯಾಂಟು ಅವೆಲ್ಲ ಖರೀದಿ ಮಾಡಿದ್ದಾರೆ ನನ್ನ ಕೋ ಸಿಸ್ಟರು. ಇನ್ನ ಇದ್ ಬಂದು ಈ ರಂಗೋಲಿ ಹಾಕೋದು, ಇದ್ರಲ್ಲಿ ರಂಗೋಲಿ ಪೌಡರ್ ಹಾಕಿ ಇಟ್ಕೊಂಡ್ರೆ ಈ ತರ ನಾವು ಇಟ್ರೆ ಅಚ್ಚು ಬರ್ತದೆ. ಒಂದ್ರ ಮೇಲೆ ಇದ್ರ ಮೇಲೆ ಶುಭ ಲಾಭ ಅಂತ ಇದೆ, ಇದು ಒಂದ್ ಇರ್ಲಿ ಅಂತ ತಂದೆ. ಇನ್ನ ಇದು ಒಂದು ಪಾದ, ಕೃಷ್ಣನ್ ಪಾದ, ಪಾದ ಹಾಕ್ಬೋದಲ್ವಾ ದೇವ್ರ ಮುಂದೆ ಅಂತ ಹೇಳಿ ಇದು ಒಂದನ್ನ ತಂದೆ. ಇದು ಎರಡೇ ನನ್ ತಂದಿರೋದು. ನಾಳೆ ಗುರುವಾರ ಅಲ್ವಾ, ನನ್ನ ರಂಗೋಲಿ ಹಾಕ್ಬಿಟ್ಟು ತೋರಿಸ್ತೀನಿ ಆಯ್ತಾ. ಅದಕ್ಕೆ ಒಂದೊಂದು ಪೀಸಿಗೆ ತರ್ಟಿ ರುಪೀಸು, ಅದನ್ನು ಹೊರನಾಡಲ್ಲೇ ತಂದಿರುವಂತದ್ದು. ಇನ್ನ ತೋರ್ಸುವಂತದ್ದೇನ್ ಜಾಸ್ತಿ ತಂದಿಲ್ಲ ನಾನು. ಅಂದ್ರೆ ನೀವು ಈ ಕಡೆ ಏನಾದ್ರೂ ಬರ್ತಾ ಇದ್ದೀರಿ, ಟ್ರಿಪ್ ಎಲ್ಲ ಬರ್ತಾ ಇದ್ದೀರಿ ಅಂತಂದ್ರೆ ಏನೆಲ್ಲ ಖರೀದಿ ಮಾಡಬಹುದು ಅಂತ ನಾನು ಹೇಳ್ತಿದ್ದೀನಿ ಅಷ್ಟೇನೆ. ಇದು ಕಲ್ಲು ಹೂವ, ಇದಕ್ಕೆ ಇನ್ನೇನ್ ಹೇಳ್ತಾರೆ ಅಂತ ಗೊತ್ತಿಲ್ಲ, ಕಲ್ಲು ಹೂವ. ಇದಕ್ಕೇನು ಫಾರ್ಟಿ ರುಪೀಸ್ ಕೊಟ್ಟಿರೋದು. ಗರಂ ಮಸಾಲ ಎಲ್ಲಿ ನೋಡಿದ್ರು ಈ ಹೊರನಾಡು ಮತ್ತೆ ಶೃಂಗೇರಿಲಿ ಗರಂ ಮಸಾಲ ಅಂಗಡಿಗಳು ಅದೇ ಜಾಸ್ತಿ ಖರೀದಿ ಮಾಡಬಹುದು. ಏನಕ್ಕೆ ನಾನು ಜಾಸ್ತಿ ಯಾಕೆ ಖರೀದಿ ಮಾಡ್ಲಿಲ್ಲ ಅಂತಂದ್ರೆ, ಇನ್ನ ಒಂದೇನಂತಂದ್ರೆ ಫುಲ್ ಈ ಎಲ್ಲಾನು ಮಿಕ್ಸ್ ಮಾಡಿ ಕೊಡೋದಿಲ್ಲ, ಎಲ್ಲ ಸಪ್ರೇಟ್ ಖರೀದಿ ಮಾಡ್ಬೇಕು. ಈ ತರ ಐವತ್ ಗ್ರಾಮ್ ನೂರ್ ಗ್ರಾಮ್ ಈ ತರ ನಾವು ಸಪ್ರೇಟ್ ಖರೀದಿ ಮಾಡ್ಬೇಕಾಗ್ತದೆ. ಇದು ಗಸಗಸೆ, ಇದಕ್ಕೆ ಹಂಡ್ರೆಡ್ ರುಪೀಸ್ ಕೊಟ್ಟೆ. ಏಲಕ್ಕಿ ನಾನು ಸ್ವಲ್ಪ ಖರೀದಿ ಮಾಡಿದೆ, ಫಿಫ್ಟಿ ರುಪೀಸ್ ಅಷ್ಟೇನೆ. ಇನ್ನ ಟೀ ಪುಡಿ, ಟೀ ಪುಡಿ ಅರ್ಧ ಕೆಜಿ ತಂದಿದ್ದಿತ್ತು, ಹಾಗಾಗಿ ನಾನು ಅರ್ಧ ಕೆಜಿ ಅಷ್ಟೇ ತಂದೆ.
ಅವ್ರು ಹೇಳಿದ್ರು ಈ ದಪ್ಪ ದಪ್ಪ ಬರ್ತದಲ್ವಾ ಟೀ ಪುಡಿ ಇದು, ಅದನ್ನ ಖರೀದಿ ಮಾಡಿ ಒಳ್ಳೇದು, ಅಂದ್ರೆ ಟೇಸ್ಟ್ ತುಂಬಾ ಚೆನ್ನಾಗಿರ್ತದೆ ಅಂದ್ರು. ಇದು ಒಂದು ಟೀ ಪುಡಿ ಪ್ಯಾಕೆಟ್, ಇದು ಅರ್ಧ ಕೆಜಿ. ಇನ್ನು ಅರ್ಧ ಕೆಜಿ ಇತ್ತು ಮನೆಯಲ್ಲಿ, ಹಂಗಾಗಿ ನಾನು ಜಾಸ್ತಿ ಖರೀದಿ ಮಾಡೋದಕ್ಕೆ ಹೋಗ್ಲಿಲ್ಲ. ಅರ್ಧ ಕೆಜಿ ಟೀ ಪುಡಿ ಬೆಲೆ ಹಂಡ್ರೆಡ್ ರುಪೀಸ್. ನನ್ಗನ್ಸೋ ಪ್ರಕಾರ ಶೃಂಗೇರಿಲೇ ಕಡಿಮೆ. ಹೊರನಾಡಲ್ಲಿ ಕೇಳಿದಾಗ ಟೂ ಫೋರ್ಟಿ ಏನೋ ಹೇಳಿದ್ರು ಒಂದ್ ಕೆಜಿಗೆ. ನಾವು ಖರೀದಿ ಮಾಡಿದ್ದು ಶೃಂಗೇರಿನಲ್ಲಿ. ಟೀ ಪುಡಿನಲ್ಲೂ ಸ್ವಲ್ಪ ಅಂದ್ರೆ ಭಾರಿ ಸೊಪ್ಪಿಂದು ಎಲ್ಲ ಸಿಗ್ತದೆ ಆಯ್ತಾ, ನೋಡ್ಬಿಟ್ಟು ಖರೀದಿ ಮಾಡಿ, ದಪ್ಪದ್ದು ಈ ತರ ಎಲ್ಲಾನು. ಟ್ರಿಪ್ ಇಂದ ತಂದಿ ತಂದಿರೋದು ಇವಿಷ್ಟೇನೆ. ಪಾಪುಗೊಂದು ಈ ಚಳಿ ಆಗ್ಬಾರ್ದು ಅಂತ ಒಂದ್ ಏನ್ ಹೇಳ್ತಾರೆ ಹೆಡ್ ಫೋನ್ ತರದ್ದು ಅದೊಂದು ಕೊಡ್ಸಿದ್ದೆ.
ಹ್ಮ್.
ಇನ್ನು ಅನುಶ್ರೀಗೆ ಮತ್ತೆ ತನ್ವಿಗೆ ಬಳೆ ತಂದಿದ್ದೆ, ಅಷ್ಟು ಬಿಟ್ರೆ ಇನ್ನೇನಿಲ್ಲ. ಟ್ರಿಪ್ ಇಂದ ಖರೀದಿ ಮಾಡಿದ್ದು ಚಿಕ್ಕ ಶಾಪಿಂಗು ಅಲ್ಲ ರೀ.
ಬಜೆಟ್ ಟ್ರಿಪ್ ಆಗಿತ್ತು.
ಹಾ, ಬಜೆಟ್ ಟ್ರಿಪ್ ಆಗಿತ್ತು.
ಕಡಿಮೆ ಬಜೆಟ್ ಇಟ್ಕೊಂಡು ಹೋಗಿದ್ದಾಗಿತ್ತು.
ಹಾ, ಕಡಿಮೆ ಬಜೆಟ್ ಇಟ್ಕೊಂಡು ಹೋಗಿದ್ದಾಗಿತ್ತು. ಹಂಗಾಗಿ ನಾನು ಏನ್ ನೋಡಿದ್ದೆಲ್ಲ ಬೇಕು ಬೇಕು ಅಂತ ಖರೀದಿ ಮಾಡೋದಕ್ಕೆ ಹೋಗ್ಲಿಲ್ಲ. ಹಂಗೂನು ನನ್ಗೇನ್ ಬೇಕು ಅಂದಿದ್ ಖರೀದಿ ಮಾಡುವಷ್ಟಿತ್ತು. ಆದ್ರೆ ಅಂದ್ರೆ ಅಷ್ಟೇನ್ ಅವಶ್ಯಕತೆ ಇದೆ ಬೇಕು ಅಂತ ನನ್ಗೆ ಅಂದ್ರೆ ಆತರ ಏನ್ ಅನ್ಸ್ಲಿಲ್ಲ ಅಲ್ಲ. ಈ ಆರ್ಟಿಫಿಷಿಯಲ್ ಎಲ್ಲ ಹಾಕೋದಿಲ್ಲ ನಾನು ಬಳೆ, ಇದು ಸಾರಿ ಇಯರಿಂಗ್ಸ್ ಎಲ್ಲಾನು. ಆರ್ಟಿಫಿಷಿಯಲ್ ಬ್ಯಾಂಗಲ್ಸ್ ನೋಡಿದೆ, ಈ ಗೋಲ್ಡ್ ತರದ್ರಲ್ಲೇ ಸ್ವಲ್ಪ ಇಮಿಟೇಷನ್ ಅಲ್ಲಿ ಬರ್ತದಲ್ವಾ ಅಲ್ಲ ರೀ, ಏನ್ ಹೇಳ್ತಾರೆ ಅದಕ್ಕೆ, ವ್ಯಾರಂಟಿ ಬಳೆ, ಅದ್ ನೋಡ್ದೆ ಒಂದೊಂದ್ ಒಂದ್ ಬೇಕಿತ್ತು ಅಂತ.
ಹ್ಮ್. ಹಾ.
ಅಲ್ಲಿ ಯಾವ್ದು ಕೂಡ ನನ್ಗೆ ಸೈಜ್ ಸಿಗ್ಲಿಲ್ಲ, ನನ್ಗೆ ಇಷ್ಟ ಆಗಿರೋ ಡಿಸೈನ್ ಇರ್ಲಿಲ್ಲ, ಹಂಗಾಗಿ ರಿಟರ್ನ್ ಬಂದೆ. ಇವಿಷ್ಟು ನನ್ಗೆ. ಮತ್ತೆ ಟೀ ಪೌಡರ್ ಬೇಕು ಅಂದಾಗೆಲ್ಲ ನಾನು ತರ್ಸ್ಕೊಳ್ಬಹುದು. ಏನಕ್ಕೆ ಅಂತಂದ್ರೆ ನಮ್ಮ ಮನೆಯವ್ರು ಆ ಕಡೆ ಎಲ್ಲ ಟ್ರಿಪ್ ಹೋಗ್ತಿರ್ತಾರೆ. ಲಾಸ್ಟ್ ಟೈಮ್ ಕೂಡ ಇವರು ಶೃಂಗೇರಿಗೆ ಹೋಗಿದ್ರು, ಹೋಗಿ ಬಂದು ಒಂದ್ ನಾಲ್ಕೈದು ತಿಂಗಳಾಗಿತ್ತಾರೆ.
ಹ್ಮ್.
ಹ್ಮ್ ಇವ್ರು ಅಲ್ಲಿ ಹೋಗಿ ಅಂದ್ರೆ ನಾನ್ ಯಾವತ್ತೂ ಕೂಡ ಶೃಂಗೇರಿ ನೋಡಿರ್ಲಿಲ್ಲ ಅಲ್ವಾ, ಅಂದ್ರೆ ಅಲ್ಲೂ ಕೂಡ ಟೀ ಪೌಡರ್ ಎಲ್ಲ ತುಂಬಾ ಕಡಿಮೆ ಬೆಲೆ ಸಿಗ್ತದೆ ಅಂತ ನನ್ಗೆ ಗೊತ್ತಿರ್ಲಿಲ್ಲ. ಹಂಗಾಗಿ ಲಾಸ್ಟ್ ಟೈಮ್ ಇವ್ರು ತಂದಿರ್ಲಿಲ್ಲ. ಇನ್ನು ಇವ್ರು ಎಲ್ಲಾದ್ರೂ ಟ್ರಿಪ್ ಹೋದಾಗ ಇವ್ರು ತರ್ಬಹುದು ಅಲ್ಲ ರೀ.
ಹ್ಮ್.
ನೀವು ಹೋಗ್ತಿರ್ತೀರಲ್ಲ ಆ ಕಡೆ ಎಲ್ಲ, ಹ್ಮ್ ಅವಾಗ ತರ್ರಿ.
ಹೌದು.
ಇಷ್ಟೇ ಖರೀದಿ ನನ್ಗೆ.
ಅಕ್ಕ ತಂಗಿ ಸೇರಿ ನಾವು ಸ್ವಲ್ಪ ಅಕ್ಕಿನ ತೊಳೆದು ಹಾಕಿದ್ವಿ. ಆ, ಸ್ವಲ್ಪ ಇಡ್ಲಿ ರವೆ ಮಾಡ್ಸೋಣ, ಇನ್ನ ಸ್ವಲ್ಪ ಅಕ್ಕಿ ಹಿಟ್ಟನ್ನ ಮಾಡ್ಸೋಣ ಅಂತ. ನಾನು ನಮ್ಮನೆ ಮೇಲ್ಗಡೆ ಅಲ್ಲಿ ಚಿಕ್ಕ ಬಾಲ್ಕನಿ ಇದೆ ಅಲ್ವಾ, ಅಲ್ಲಿ ಕುತ್ಕೊಂಡು ನೋಡ್ತಾ ಇರ್ತೀನಿ. ಅಕ್ಕಿ ಎಲ್ಲ ವಾಶ್ ಮಾಡಿ ಹಾಕಿದ್ರೆ ಹಕ್ಕಿಗಳೆಲ್ಲ ಬರ್ತಾ ಇರ್ತದೆ ಅಂತ ಹೇಳ್ಬಿಟ್ಟು ಮಿಲ್ಲಿಗೆ ಕೊಟ್ಟು ಹಿಟ್ ಮಾಡ್ಸೋಣ ಅಂತ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿನಲ್ಲಿ ತೊಳೆದಿದ್ವಿ. ನಾನ್ ಬರ್ತಾ ಇದ್ದೆ ಅಲ್ವಾ, ಬೆಕ್ಕು ನೋಡಿ ಆ ಕಡೆಯಿಂದ ಓಡ್ ಬಂದು ಇಲ್ಲಿ ನಿಂತಿದೆ ನನ್ನನ್ನು ನೋಡ್ತಾ. ಇಲ್ಲಿ ತುಂಬಾ ಚಂದ ಬಿಸಿಲು ಬರ್ತದೆ, ಸುಮಾರು ನಾಲ್ಕ್ ಗಂಟೆವರೆಗೂನು ಕೂಡ ಬಿಸಿಲು ಇರ್ತದೆ. ನಾನು ಸಂಜೆ ನಾಲ್ಕ್ ಗಂಟೆವರೆಗೂನು ಕೂಡ ಹಾಕಿದ್ದೆ ಅಕ್ಕಿನ ಬಿಸಿಲಿಗೆ, ಇನ್ನ ಒಂದಿನ ಒಣಗಿಸಿದ್ರೆ ಸಾಕು ಅಂತ. ಇವಾಗ ತಗೊಂಡ್ ಹೋಗುವ ಅಂತ ಬಂದಿದ್ದೆ. ಒಂದು ಒಂದ್ ಕವರಲ್ಲಿ ಹಾಕಿದ್ದು ನೀಟಾಗಿ ಒಣಗಿತ್ತು, ಇನ್ನ ಒಂದ್ ಕವರಲ್ಲಿ ಹಾಕಿರುವಂತದ್ದು ಒಣಗ್ಬೇಕಿತ್ತು. ಇನ್ನ ತೆಂಗಿನ ಮರದ್ದು ಸ್ವಲ್ಪ ತೆಂಗಿನ ಹೂವೆಲ್ಲ ಬೀಳ್ತದೆ, ಹಾಗಾಗಿ ಅದನ್ನೆಲ್ಲ ಎತ್ ಹಾಕ್ಬಿಟ್ಟು ನೀಟಾಗಿ ಒಂದು ಬಳ್ಳಿ ತಗೊಂಡ್ ಹೋಗಿದ್ದೆ, ಎರಡನ್ನು ಕೂಡ ಕಟ್ಕೊಂಡು ಬಂದೆ ನಾನು. ಮನೆಗ್ ಬಂದು ಇವಾಗ ಇನ್ನ ಒಂದಿನ ಒಣಗಿಸ್ಬೇಕಲ್ವಾ, ಹಾಗಾಗಿ ಇದ್ರಲ್ಲೇ ಕಟ್ಬಿಟ್ಟು ಇಡ್ತಾ ಇದ್ದೀನಿ.
ಮೀಶೋ ಇಂದ ಎರಡು ಕುರ್ತಾ ಬಂದಿದೆ. ಇದು ಬಂದು ಅನಾರ್ಕಲಿ ಕುರ್ತಾ, ಇದು ಬಂದು ಸೆಟ್ ಆಯ್ತಾ. ಎರಡೂನು ಕೂಡ ಕಾಟನ್ ಕುರ್ತಾನೆ. ಮೊದಲಿಗೆ ನಾನು ಈ ಅಂಬ್ರೆಲಾ ಕುರ್ತಾನ ಓಪನ್ ಮಾಡ್ಬಿಟ್ಟು ತೋರಿಸ್ತೀನಿ. ಇದರಲ್ಲಿ ಎರಡು ಕಲರ್ ಅವೈಲಬಲ್ ಇದೆ, ಒಂದು ರೆಡ್, ಇನ್ನ ಒಂದು ವೈಟು. ಎರಡರದ್ದು ನಾನು ಲಿಂಕ್ ಅನ್ನ ಕೊಟ್ಟಿರ್ತೀನಿ. ಇದು ಬಂದು ಪ್ಯೂರ್ ಕಾಟನ್ ಕುರ್ತಾ, ಆದ್ರೆ ಇದಕ್ಕೆ ಲಾಂಗ್ ಸ್ಲೀವ್ಸ್ ಇರೋದಿಲ್ಲ, ಈ ತರ ಶಾರ್ಟ್ ಸ್ಲೀವ್ಸ್ ಇರ್ತದೆ. ಈ ತರ ಅಂಬ್ರೆಲಾ ಕುರ್ತಾ ಇದು ಬಂದು. ಇದ್ರ ಮೇಲೆಲ್ಲ ಈ ತರ ಹಾರ್ಟ್ ಇದೆ. ಇದು ಯಾವ್ದನ್ನು ಕೂಡ ಪ್ರಿಂಟೆಡ್ ಅಲ್ಲ ಆಯ್ತಾ, ತೊಳೆದ್ರು ಹೋಗುವಂತಹದ್ದಲ್ಲ. ತುಂಬಾ ಚೆನ್ನಾಗಿದೆ ಇದು. ಇದ್ರಲ್ಲಿ ಎರಡು ಕಲರ್ ಅವೈಲಬಲ್ ಇದೆ. ಮೀಶೋನಲ್ಲಿ ಹೇಗೆ ಅಂತಂದ್ರೆ ಪ್ರೈಸ್ ವೇರಿಯೇಷನ್ ಆಗ್ತಾ ಇರ್ತದೆ, ಕೆಲವೊಮ್ಮೆ ತುಂಬಾ ಕಡಿಮೆ ಬೆಲೆಗೆ ಸಿಗ್ತದೆ, ಡಿಸ್ಕೌಂಟ್ ನಡೀತಾ ಇರ್ತದೆ. ಇವಾಗ ದೀಪಾವಳಿವರೆಗೂ ಕೂಡ ಡಿಸ್ಕೌಂಟ್ ಇದೆ ಮೀಶೋನಲ್ಲಿ. ಇದು ಬಂದು ಕುರ್ತಾ ಸೆಟ್ಟು, ಇದನ್ನು ಅಷ್ಟೇನೆ ಪ್ಯೂರ್ ಕಾಟನ್ ಕುರ್ತಾ. ಇದಕ್ಕೆ ಈ ತರ ಎಂಬ್ರಾಯ್ಡರಿ ಕೊಟ್ಟಿದ್ದಾರೆ ಫ್ರಂಟ್ ಅಲ್ಲಿ, ಹಾಗೆ ಸ್ಲೀವ್ಸಿಗೆ ಈ ತರ ಕೊಟ್ಟಿದ್ದಾರೆ. ಪ್ಯೂರ್ ಕಾಟನ್ ಕುರ್ತಾ ಇದನ್ನು. ಇದಕ್ಕೆ ಪ್ಲಾಜೋ ಪ್ಯಾಂಟ್ ಇದೆ, ಸ್ಟ್ರೈಟ್ ಕಟ್ ಪ್ಯಾಂಟ್. ನಾನು ಇದನ್ನ ಎಂ ಸೈಜ್ ಅಲ್ಲಿ ತರಿಸಿದೀನಿ. ಎಸ್ ಸೈಜ್ ತರಿಸಿದ್ರೆ ಸ್ವಲ್ಪ ಶಾರ್ಟ್ ಬರ್ತದೆ, ಹಾಗಾಗಿ ನಾನು ಎಂ ಸೈಜ್ ತರಿಸಿರೋದು. ಅಲ್ಟ್ರೇಷನ್ ಮಾಡ್ಕೊಳ್ಬೇಕು. ಇದಕ್ಕೆ ಈ ತರ ಪ್ಯಾಂಟು, ಪ್ಯಾಂಟು ಅಷ್ಟೇನೆ ಪ್ಯೂರ್ ಕಾಟನ್. ನಿಮ್ಗೆ ಬಟ್ಟೆ ನೋಡಿದ್ರೇನೆ ಗೊತ್ತಾಗ್ಬಹುದು. ಎರಡೂನು ಅಷ್ಟೇನೆ ಕಾಟನ್ ಮೆಟೀರಿಯಲ್ ಏನೆ. ನಾನು ಲಿಂಕ್ ಅನ್ನ ಕೊಟ್ಟಿರ್ತೀನಿ, ನೀವು ಬೇಕಂತಂದ್ರೆ ಖರೀದಿ ಮಾಡಬಹುದು. ಇದು ಎರಡು ಕುರ್ತಾನಲ್ಲಿ ಯಾವ ಕುರ್ತಾ ನಿಮ್ಗೆ ಇಷ್ಟ ಆಯ್ತು ಅಂತ ಕಾಮೆಂಟ್ ಮಾಡಿ ಆಯ್ತಾ.
ಇನ್ನ ನಾನು ಇವತ್ತಿನ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋ ನೋಡಿದಕ್ಕಾಗಿ ಧನ್ಯವಾದ.